ಭ್ರಮರಿ ಪ್ರಾಣಾಯಾಮ ಹೈ BP ಹಾಗೂ ಟೆನ್ಷನನ್ನು ಕಡಿಮೆ ಮಾಡಲಿಕ್ಕೆ ಅತಿ ಉತ್ತಮವಾದ ಪ್ರಾಣಾಯಾಮ ಮತ್ತು ಮೆಮರಿ ಪವರನ್ನು ಜಾಸ್ತಿ ಮಾಡ್ತದೆ ಮತ್ತು ದೇಹ ಮತ್ತು ಮನಸ್ಸನ್ನು ಒಂದು ಮಾಡಲಿಕ್ಕೆ ಅತಿ ಉತ್ತಮವಾದ ಪ್ರಾಣಾಯಾಮ. ಇದನ್ನು ಮಾಡಿ ತೋರಿಸ್ತೀನಿ, ಒಂದು ನೋಡ್ಕೋರಿ, ಆಮೇಲೆ ಇದರದ್ದು ಮಾಡೋ ವಿಧಿಯನ್ನು ಹೇಳ್ತಾ ಇದ್ದೀನಿ. ಆಳವಾದ ಉಸಿರನ್ನು ಎರಡೂ ಹೆಬ್ಬಟ್ಟಿಲೆ ಎರಡೂ ಸಣ್ಣ ಕಿವಿಯನ್ನು ಲಾಕ್ ಮಾಡೋದ್ರಿ. ಮೊದಲು ಲಾಕ್ ಮಾಡಿ ಎರಡೂ ಬೆರಳುಗಳನ್ನು ಕಣ್ಣಿನ ಮೇಲೆ ಟಚ್ ಮಾಡೋದು ಅಷ್ಟೇ, ಒತ್ತಿ ಹಿಡಿಬ್ಯಾಡ್ರಿ. ಎರಡೂ ಬೆರಳನ್ನು ಮ್ಯಾಗೆ, ತೋರು ಬೆರಳನ್ನು ಮ್ಯಾಗ ಹಣಿ ಮೇಲೆ ಇಡೋದು, ಎರಡು ಕಿರುಬೆರಳುಗಳನ್ನು ತೆಳಗಿಡೋದು. ಆಳವಾದ ಉಸಿರನ್ನು ತೆಗೆದುಕೊಂಡು ಭ್ರಮರಿಯ ನಾದವನ್ನು ಬಾಯಿಂದ ಭ್ರಮರಿಯ ನಾದವನ್ನು ಮಾಡಬೇಕು, ಆದರೆ ಬಾಯಿ ತೆಗಿಬಾರ್ದು. ನೋಡಿರಿ, ನಾ ಮಾಡಿ ತೋರಿಸ್ತೀನಿ ನೋಡಿರಿ. ಆಳವಾದ ಉಸಿರನ್ನು ತೆಗೆದುಕೊಳ್ಳೋದು ಮೊದಲು. ತೆಗೆದುಕೊಂಡ ಉಸಿರನ್ನು ಭ್ರಮರಿಯ ನಾದದ ಮೂಲಕ ನಿಧಾನವಾಗಿ ಹೊರಗೆ ಹಾಕ್ತಾ ಹೋಗೋದು. ಉಸಿರು ಪೂರ್ತಿ ಹೊರಗೆ ಹಾಕಿದ ತಕ್ಷಣ ಸ್ಟಾಪ್ ಮಾಡೋದು. ಇದು ಒಂದು ರೌಂಡ್ ಆತು. ಇದೇ ರೀತಿಯಾದ 5 ರೌಂಡ್ ಪ್ರತಿದಿನ ಮಾಡೋದ್ರಿಂದ ನಮ್ಮದು ಎಲ್ಲ ಟೆನ್ಷನ್ ಹಾಗೂ BP ಕಡಿಮೆ ಆಗ್ತೈತಿ. ಆಮೇಲೆ ನಮ್ಮದು ಮೆಮರಿ ಪವರ್ ಜಾಸ್ತಿ ಆಗ್ತೈತಿ ಮತ್ತು ದೇಹ ಮತ್ತು ಮನಸ್ಸು ಒಂದು ಮಾಡಲಿಕ್ಕೆ ಅತಿ ಉತ್ತಮವಾದ ಪ್ರಾಣಾಯಾಮ ಭ್ರಮರಿ ಪ್ರಾಣಾಯಾಮ.